ಬೆಂಬಲ ಬೆಲೆ ಬೆಳೆ ಪರಿಹಾರ ಕೊಡುವಂತೆ ರಾಜ್ಯ ರೈತ ಸಂಘದಿಂದ ತಹಸೀಲ್ದಾರ್ ಅವರಿಗೆ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಯಿತು ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ರೈತರು ಸಾಲ ಸೂಲ ಮಾಡಿ ಬಿತ್ತನೆ ಮಾಡಿದಂತಹ ಮುಂಗಾರು ಬೆಳೆಗಳು ಜುಲೈ ತಿಂಗಳಿಂದ ಆಗಸ್ಟ್ ತಿಂಗಳವರೆಗೂ ಕೂಡ ನಿರಂತರ ಮಳೆಗೆ ಹೆಸರು ಮೆಕ್ಕೆಜೋಳ ತೊಗರಿ ಸೂರ್ಯಕಾಂತಿ ಶೇಂಗಾ ಸೇರಿದಂತೆ ಇತರೆ ಬೆಳೆಗಳು ಹಾಳಾಗಿರುವಂತಹ ಬೆಳೆಗಳಿಗೆ ಪರಿಹಾರ ಕೊಡಲು ಎರಡು ತಿಂಗಳ ಹಿಂದೆ ರೈತರು ಟಿವಿ ಪತ್ರಿಕಾ ಮಾಧ್ಯಮಕ್ಕೆ ಆಗ್ರಹಿಸಿದ ಹಿನ್ನೆಲೆ ರಾಜ್ಯದ ಮೊದಲನೇ ಬಾರಿಗೆ ಟಿವಿ ಮಾಧ್ಯಮ ಗಮನ ಗದಗ ಜಿಲ್ಲೆಯ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ರವರು ಬೆಳೆಗಳು ಹಾಳಾದ ರೈತರ ಜಮೀನಿಗೆ ಭೇಟಿ ನೀಡಿ ಬೆಳೆ ಸಮೀಕ್ಷೆ ಮಾಡಿ ಹಾಳಾದ ಬೆಳೆಗೆ ಪರಿಹಾರ ಕೊಡುವಂತೆ ಕೆಲಸವನ್ನ ಮಾಡಿದ್ದಾರೆ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡ್ಗಿ ಈ ಭಾಗದ ರೈತರಿಗೆ ಏನು ಮಾಡಿದ್ದಾರೆ ಸ್ಥಳೀಯ ಶಾಸಕ ಬಸವರಾಜ ರಾಯರೆಡ್ಡಿ ಏನು ಮಾಡಿದ್ದಾರೆ ಕೊಕನೂರು ಯಲ್ಬುರ್ಗ ಭಾಗದ ರೈತರ ಜಮೀನಿಗೆ ಭೇಟಿ ನೀಡಿ ಹಾಳಾಗಿರುವಂತಹ ಬೆಳೆ ಸಮೀಕ್ಷೆ ಮಾಡಲು ಮುಂದಾಗಲಿಲ್ಲ ಸಂಬಂಧಪಟ್ಟಂತಹ ಅಧಿಕಾರಿಗಳು ಸಹ ಬೆಳೆ ಸಮೀಕ್ಷೆ ಮಾಡಲು ಮುಂದಾಗಲಿಲ್ಲ ಏನಾದರೂ ಕೂಡ ಕಾಲ ಮಿಂಚಿಲ್ಲ ಸಿಎಂ ಸಿದ್ದರಾಮಯ್ಯನವರ ಸೋಮವಾರ ದಿವಸ ಕೊಪ್ಪಳಕ್ಕೆ ಆಗಮಿಸಲಿದ್ದಾರೆ ಅವರ ಗಮನಕ್ಕೆ ತಂದು ಮುಂಗಾರು ಬೆಳೆ ಹಾಳಾದಂಥ ಕೊಪ್ಪಳ ಜಿಲ್ಲಾದಿಂದ ರೈತರಿಗೆ ಪ್ರತಿ ಹೆಕ್ಟರ್ಗೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡುವಂತೆ ಮಾಡಬೇಕು ಅಂತ ಸರ್ಕಾರ ಮುಂಗಾರು ಹೆಸರು ಬೆಂಬಲ ಬೆಲೆ ಆದೇಶಿಸಿದ್ದು ಹೆಸರು ಬೆಲೆ ಬೆಂಬಲ ಬೆಲೆ ಜೊತೆಗೆ ಮೆಕ್ಕೆಜೋಳ ಬೆಂಬಲ ಬೆಲೆ ಒಂದು ಆದೇಶಿಸಿ ಮೆಕ್ಕೆಜೋಳ ಕೂಡ ಬೆಂಬಲ ಬೆಲೆಗೆ ಖರೀದಿಸಲು ಸರ್ಕಾರ ಮುಂದಾಗಬೇಕು ಒಂದು ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ ನಾಲ್ಕು ಸಾವಿರದ ಐನೂರ ಐವತ್ತು ರೂಪಾಯಿ ದರ ನಿಗದಿಪಡಿಸಿ ಒಬ್ಬ ರೈತರಿಂದ ಮೂವತ್ತರಿಂದ ಮೂವತ್ತೈದು ಕ್ವಿಂಟಾಲ್ ಮೆಕ್ಕೆಜೋಳವನ್ನು ಇನ್ನೆರಡು ದಿನಗಳಲ್ಲಿ ಎಲ್ಲಾ ಬೆಳೆಗಳನ್ನು ಬೆಂಬಲ ಬೆಲೆಯಲ್ಲಿ ಸರ್ಕಾರ ಖರೀದಿ ಕೇಂದ್ರವನ್ನು ತೆರೆಯುವ ಕೇಂದ್ರದಲ್ಲಿ ಖರೀದಿಸುವಂತೆ ಒತ್ತಾಯಿಸಿದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಇವರ ನೇತೃತ್ವದಲ್ಲಿ ಕುಕನೂರು ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಗ್ರೇಡ್ ಟು ತಹಸೀಲ್ದಾರರಾದಂಥ ಮುರಳೀಧರ ಕುಲಕರ್ಣಿ ಇವರ ಮೂಲಕ ಕೃಷಿ ಮಾರುಕಟ್ಟೆ ಸಚಿವ ಶಿವಾನಂದ ಪಾಟೀಲ್ ಹಾಗೂ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಕರ್ನಾಟಕ ಸರ್ಕಾರ ವಿಧಾನಸೌಧ ಬೆಂಗಳೂರು ಅವರಿಗೆ ಹಾಗೂ ಕೊಪ್ಪಳ ಜಿಲ್ಲಾಧಿಕಾರಿಗಳಾದ ಸುರೇಶ್ ಹಿಟ್ನಾಳ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು ಈ ಮನವಿ ಪತ್ರ ಸ್ವೀಕರಿಸಿದ ಮುರಳೀಧರ ಇವರು ನಿಮ್ಮ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಕಳುಹಿಸಿಕೊಡುವುದಾಗಿ ಭರವಸೆಯನ್ನ ನೀಡಿದ್ದಾರೆ ಈಗಾಗಲೇ ಜಿಲ್ಲೆಯ ಎಲ್ಲ ರೈತರು ಆಗಸ್ಟ್ ತಿಂಗಳಿಂದ ಸೆಪ್ಟೆಂಬರ್ ತಿಂಗಳಲ್ಲಿಯೇ ರಾಶಿ ಮಾಡಿದಂತ ಕೂಡಲೇ ಹೆಸರು ಕಾಳನ್ನ ಖಾಸಗಿ ಮಾರುಕಟ್ಟೆಗೆ ಮಾರಾಟ ಮಾಡಿದ ಮೇಲೆ ಸರ್ಕಾರ ಹೆಸರು ಬೆಲೆ ಬೆಂಬಲ ಬೆಲೆ ಆದೇಶಿಸಿದೆ ಅಳಿದುಳಿದಿರುವಂತಹ ಹೆಸರು ಕಾಳನ್ನಾದರೂ ಕೂಡ ರೈತರು ಖರೀದಿ ಕೇಂದ್ರಕ್ಕೆ ಮಾರಾಟ ಮಾಡುವುದಕ್ಕೆ ಕೂಡಲೇ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭಿಸಿ ಇದರ ಜೊತೆಗೆ ಜಿಲ್ಲೆಯ ರೈತರು ಬೆಳೆದ ಮೆಕ್ಕೆಜೋಳ ಬೆಂಬಲ ಬೆಲೆಗೆ ಖರೀದಿಸುವಂತೆ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ರು ಈ ಭಾಗದ ರೈತರ ಸಮಸ್ಯೆ ಉಂಟಾಗಿರುವಂತಹ ಕುಕನೂರು ಯಲಬುರ್ಗ ತಾಲೂಕಿನ ರೈತರ ಜಮೀನು ಸ್ಟಾಫ್ ಚೇಂಜ್ ಆಗಿರುವಂತಹ ಹಿನ್ನೆಲೆಯಲ್ಲಿ ರೈತರ ಜಮೀನಿನ ಸರ್ವೆ ನಂಬರ್ ನಂಬರಿನ ಪಾಣಿಯನ್ನು ರೈತರು ಉಳುಮೆ ಮಾಡುವಂಥ ಜಮೀನಿನಲ್ಲಿ ಜಿ ಪಿ ಎಸ್ ತೋರಿಸುವಂತೆ ಜಮೀನನ್ನು ಪೋಡಿ ಮಾಡಿ ಒಂದು ರೈತರಿಗೆ ಹೊಸ ನಕಾಶೆ ಸೃಷ್ಟಿ ಮಾಡಿಕೊಡುವಂತೆ ಸಂಬಂಧಪಟ್ಟಂಥ ಸಚಿವರಿಗೆ ಆಗ್ರಹಿಸಿ ತಹಸೀಲ್ದಾರ್ ಮೂಲಕ ಮನವಿಯನ್ನು ಸಲ್ಲಿಸಲಾಯಿತು ಈ ಸಂದರ್ಭದಲ್ಲಿ ರೈತ ಸಂಘದ ಪದಾಧಿಕಾರಿಗಳಾದಂಥ ಶಿವಪ್ಪ ಕೆಂಬೋಡಿ ಬಸವರಾಜ್ ರಾಜೂರ್ ಶರಣಪ್ಪ ಕಲ್ಲೂರ್ ಮಾರುತಿ ದ್ಯಾಂಪುರ್ ಬಸವರಾಜ್ ಹೂಗಾರ್ ಶಿವಪ್ಪ ಸಿದ್ದಪ್ಪ ತಳಬಾಳ್ ಮತ್ತು ಶೇಖಪ್ಪ ಕುಡಗುಂಟಿ ತಿಲಕ್ ಮರಿಯಪ್ಪ ತಳವಾರ್ ಇನ್ನಿತರರು ಹಾಜರಿದ್ದರು ವರದಿ ಪಂಚಯ್ಯ ಹಿರೇಮಠ ಜಿಲ್ಲೆದ ಏನು ರಾಜ್ಯಾದ್ಯಂತ ಬೆಳೆ ಪೂರ್ಣ ಹಾಳಾಗ್ಯವು ಈ ಇವತ್ತಿನವರೆಗೆ ಆದ್ರೂನು ಇಲ್ಲಿ ಗದ್ದೆ ಪಕ್ಕದ ಜಿಲ್ಲೆದ ಗದಗ ಜಿಲ್ಲೆದಾಗ ಎಚ್ ಕೆ ಪಾಟೀಲ್ ಒಂದ್ ಸರ್ವೆ ಕಾರ್ಯ ಮಾಡಿ ಸಮೀಕ್ಷೆ ಬೆಳಿಗ್ಗೆ ಸಮೀಕ್ಷೆ ಮಾಡಿ ಪರಿಹಾರ ಕೊಡಂತ ವ್ಯವಸ್ಥೆ ಮಾಡ ನಮ್ಮ ಜಿಲ್ಲೆದಾಗ ಕೊಪ್ಪಳ ಜಿಲ್ಲೆದಾಗ ಇವತ್ತು ಇನ್ನ ಅದ್ರ ಸರ್ವೆ ಮಾಡಿಲ್ಲ ಬೆಳೆ ಪರಿಹಾರ ಕೊಟ್ಟಿಲ್ಲ ಸರಿಯಾಗಿ ಅದನ್ನ ಹೆಸರು ಬೆಂಬಲ ಬೆಲೆ ಘೋಷಣೆ ಮಾಡ್ಯಾರ ಎಲ್ಲ ಕಾಳು ಹೋಗಿದ ಮೇಲೆ ಘೋಷಣೆ ಮಾಡ್ಯಾರ ಅದನ್ನ ಸಚಿವ ಶೀಘ್ರದಲ್ಲಿ ಈಗ ಅದನ್ನ ಸದ್ಯಕ್ಕೆ ಈಗ ನಾಳೆ ಅಥವಾ ನಾಡ್ದ ಅಂತ ವಿಚಾರ ಮಾಡಬೇಕು ಅದ್ರ ಜೊತೆಲಿ ಮೆಕ್ಕೆಜೋಳದ್ದು ಒಂದು ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕು ಉಳಿಕೆದಾಗಿತ್ತು ಅಂದ್ರೆ ಈಗ ಆಲ್ರೆಡಿ ಮೆಕ್ಕೆಜೋಳ ಇದ್ ಬೆಳೆ ಇದ್ದೊಟ್ಟನಾಗ ಇವರು ಬೆಂಬಲ ಬೆಲೆ ತೆರೆಯಾಗಲ್ಲ ಬೆಳೆ ಹೋದ್ಮೇಲೆ ಬೆಂಬಲ ಕಾರಿ ಬೆಲೆ ಒಂದು ಖರೀದಿ ಕೇಂದ್ರ ಆರಂಭ ಮಾಡ್ತಾರೆ ಅದನ್ನು ಕೂಡ ಇವತ್ತು ಏನು ಈ ಶೀಘ್ರದಲ್ಲಿನ ಈಗ ಒಂದು ಎರಡು ದಿನದಾಗ ಒಂದು ಮೆಸೆಜ್ ಪ್ರಾರಂಭ ಮಾಡಬೇಕು ಹೆಸರಿಂದ ಪ್ರಾರಂಭ ಮಾಡಬೇಕು ಅಂದಾಗ ಮಾತ್ರ ಬೆಳಿಗ್ಗೆ ಏಟ್ರೈಟ್ ಅಲ್ಪ ಒಳದು ಬೆಳಿಗ್ಗೆ ಒಂದಿಲ್ಲ ಒಂದು ರೈತರಿಗೆ ಲಾಭಕೈತಿ ಮತ್ತೆ ಆ ಒಮ್ಮೆಲೆ ಅದ್ರ ಜೊತೆಯಲ್ಲಿ ಪರಿಹಾರ ಅಂತೂ ಕೊಟ್ಟಿಲ್ಲ ಇವತ್ತು ತಂಗಡಿಗಿ ಸಾಹೇಬ್ರನು ಇವತ್ತು ಅದರ ನಮ್ಮ ಲೋಕಲ್ ಶಾಸಕರ ಬಸವರಾಜ ರಾಯರೆಡ್ಡಿ ಅವರು ಅವ್ರು ಏನೈತಿ ಇವತ್ತು ಅಧಿಕಾರಿಗಾರ ಹೇಳಿ ಒಂದು ಸರ್ವೆ ಕಾರ್ಯ ಮಾಡಿಸಿ ಮಾಡಿಸೋ ವಿಚಾರನ ಮಾಡಿಲ್ಲ ಅವ್ರು ಇವತ್ತು ಅದ್ರ ಕಾಲು ಮುಂಚಿಲ್ಲ ಈಗ ಒಂದು ಮುಖ್ಯಮಂತ್ರಿ ಜೊತೆ ಮಾತಾಡಿ ಸರ್ವೆ ಕಾರ್ಯ ಮಾಡಿ ಅಧಿಕಾರಿಗಳು ಹೇಳಿ ಆ ಬೆಳೆ ಪರಿಹಾರ ಕೊಡೋಂಥ ಎಕರೆಕ್ ಎಷ್ಟೋ ಒಂದು ಇಪ್ಪತ್ತೈದಿಂದ ಮೂವತ್ ಸಾವಿರ ರೂಪಾಯಿನ ಕೊಡೋಂತ ವ್ಯವಸ್ಥೆ ಆಗ್ಬೇಕು ಆದ್ರೆ ಈವ್ ರೈತ್ರು ಯಾಕ ಉಳಿತಾರ ಎಲ್ಲೇ ಆಲ್ರೆಡಿ ಸಾಲ ಸೋಲ ಮಾಡಿ ಹಾಳಾಗ್ಯಾರ ಇನ್ನು ಎಷ್ಟೋ ಸಲ ಬೆಳೆ ಹಾಳಾನ ಆಗಿ ಹಾಳಾಗ್ಯಾರ ಅದ್ ಬೀಘ್ರದಲ್ಲಿ ಅವ್ರ ಬರ ಇದೇನೈತಿ ಸದ್ಯಕ್ಕೆ ನಮ್ಗೆ ಬೆಳೆ ಪರಿಹಾರ ಕೊಡ್ಬೇಕು ಅದ್ರ ಜೊತೆಗೆ ಮೆಕ್ಕೆಜೋಳ ಹೆಸರು ಏನದವು ಅವನ ಬೆಂಬಲ ಬೆಲ್ಲೆನ ಇನ್ನಿಂದ ತೆರೆದು ಎಲ್ಲಾ ಬೆಳೆಗಳನ್ನು ಆ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಿ ಎಲ್ಲ ರೈತರಿಗೆ ಅನುಕೂಲ ಮಾಡಿ ಕೊಡ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಎಂದಪಕ್ಕೂರಾದ ನಾವು ನಮ್ಮ ತಹಸೀಲ್ದಾರ್ ಮೂಲಕ ನಾವು ಏನು ಇವತ್ತು ಮಾನ್ಯ ಪಾಟೀಲ ಇವತ್ತು ಸಕ್ಕರೆ ಖಾಯತೆ ಮಾರುಕಟ್ಟೆ ಸಚಿವರಿಗೇನು ಇದು ಮಾಡಿವಿ ಅದ್ರ ಜೊತೆಯಲ್ಲಿ ಬೆಳೆ ಪರಿಹಾರ ಜಿಲ್ಲಾಧಿಕಾರಿಗಳಿಗೂ ಒಂದು ಬೆಳೆ ಪರಿಹಾರ ಕೊಡಕ ಆಮೇಲೆ ಇನ್ನೊಂದ್ ಏನೈತಪ್ಪ ಅಂತಂದ್ರೆ ಸ್ಪಾಟ್ ಚೇಂಜ್ ಆಗ್ಯಾವ ಏನಾಯ್ತು ಇನ್ನೊಂದ್ ಹೊಲ್ದಾಗೋಗಿ ಇನ್ನೊಂದ್ ಇನ್ನೊಂದು ತೋಸ ಹತ್ತಿತಿ ನಾವ್ ಕಂದಾಯ ಸಚಿವ ಕೃಷ್ಣೇ ಬೈರಗೌಡ ರಾಜ್ಯ ಸರ್ಕಾರಕ್ಕೆ ಬರ್ದಿವಿ ಏನು ಕಂದಾಯ ನಮ್ ಇಷ್ಟು ಮೂರು ಅರ್ಜಿನೂ ನಮ್ಮ ಇವರು ತಹಸೀಲ್ದಾರ್ ಮೂಲಕ ನಾವು ಒಂದ್ ಅವ್ರಿಗೆ ಒಂದು ಮನವಿ ಪತ್ರ ಬರ್ದಿವಿ ನಮ್ಮ ತಹಸೀಲ್ದಾರ್ ಸಾಹೇಬ್ರು ನಮ್ಗೆ ಏನ್ ಗೈಡ್ ಟು ತಹಸೀಲ್ದಾರ್ ಅದಾರ ಅವ್ರ ನಮಗೆ ವಿಚಾರ ಇಬ್ಬ ಬಗ್ಗೆ ಇವ್ರಿಗೆ ಏನು ಸರ್ಕಾರ ಕೊರಗೆ ಕಳಿಸ್ತಾರೆ ಇವ್ರು ಎಲ್ಲಿಗೆ ಕಳಿಸ್ತಾರೆ ಅವ್ರನ್ನ ನಾಲ್ಕು ಮಾತಾ ಮಾತಾಡ್ಬೇಕಂತಂದು ಈ ಮೂಲಕ ನಾನು ಅವ್ರದಲ್ಲಿ ಮನವಿ ಮಾಡ್ಕೊಳ್ತೀನಿ ಫಸ್ಟ್ ತಗೊರಿ ಹೇಳಿರಿ ಓದ್ತಾರೆ ಬಿಡ್ರಿ ಇದ್ದ ಹಿಡ್ದು ಮತ್ತೆ ತೊಗೊಣ್ರಿ ಈಗ ತಾವು ಸಲ್ಲಿಸಿದ ಮನವಿ ಪತ್ರ ಮಾನ್ಯ ಕಬ್ಬು ಅಭಿವೃದ್ಧಿ ಸಕ್ಕರೆ ನಿರ್ದೇಶನಾಲಯ ಕೃಷಿ ಮಾರುಕಟ್ಟೆ ಇಲಾಖೆ ಇವ್ರಿಗೆ ಅದ ಮಾನ್ಯ ಜಿಲ್ಲಾಧಿಕಾರಿಗಳದ ಜಿಲ್ಲಾಧಿಕಾರಿಗಳ ಕೊಪ್ಪಳಗೆ ಇವ್ರಿಗೆ ಇನ್ನೂ ಕೃಷ್ಣ ಬೈರೇಗೌಡ ಸರ್ ಮಾನ್ಯ ಕಂದಾಯ ಸಚಿವರು ಕಂದಾಯ ಸಚಿವರಿಗೆ ಬರೆದಿದ್ದಿದೆ ಈ ಎಲ್ಲಾ ಮನವಿಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸಂಬಂಧಿಸಿದ ಇಲಾಖೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಹಿಂದೆ ಅದ್ರಾಗ ಒಂದು ಫೋಟೋನ ಮಾಡ್ಕೊಳಪ್ಪ